ದೇವಾಲಯದಲ್ಲಿ ನಾವು ಮಾಡುವ ಅಪರಾಧಗಳು ಏನು? ನೀವು ಯಾವುದೇ ದೇವಾಲಯಗಳಿಗೆ ಕೈಕಾಲು ತೊಳೆಯದೆ ಪ್ರವೇಶ ಮಾಡುವುದು ಒಳ್ಳೆಯದಲ್ಲ. ದೇವಾಲಯಗಳಿಗೆ ಸಾಕ್ಸ್ ಹಾಕಿಕೊಂಡು ಪ್ರವೇಶ ಮಾಡುವುದು, ದೇವಾಲಯಗಳಿಗೆ ಪ್ರವೇಶ ಮಾಡುವಾಗ ಶೂ ಸಾಕ್ಸ್ ಕೈಯಿಂದ ತೆಗೆದು ಕೈ ತೊಳೆಯದೆ ಪ್ರವೇಶ ಮಾಡುವುದು ಇದು ಒಳ್ಳೆಯದಲ್ಲ. ದೇವಾಲಯದ ಆವರಣಕ್ಕೆ ಸಿಗರೇಟು, ಬೀಡಿ, ಸರಾಯಿ, ಮಾಂಸ ಸೇವಿಸಿ ಪ್ರವೇಶಿಸುವುದು ಸರಿಯಲ್ಲ. ದೇಗುಲಗಳಿಗೆ ಚರ್ಮದ ಬೆಲ್ಟ್, ಚಪ್ಪಲಿ ಧರಿಸಿಕೊಂಡು ಹೋಗುವುದು ನಿಷಿದ್ಧ. ದೇವಾಲಯದಲ್ಲಿ ದೇವರ ಎದುರು ಸನ್ಮಾನ ಮಾಡಿಸಿಕೊಳ್ಳುವುದು ಇದು ತಪ್ಪು. ದೇವರನ್ನು ನೋಡಲು ಹೋದಾಗ ಕೆಟ್ಟ, ಕೊಳೆತ, ಒಣಗಿದ ಹಣ್ಣುಗಳನ್ನು ಅರ್ಪಿಸುವುದು ಸರಿಯಲ್ಲ. ದೇಗುಲಗಳಲ್ಲಿ ಭಕ್ತರಿಂದ ಹಣ ಪಡೆದು ಕಳಪೆ, ಕಡಿಮೆ ಗುಣಮಟ್ಟದ ಪೂಜಾ ಸಾಮಗ್ರಿಗಳನ್ನು ದೇವರಿಗೆ ಅರ್ಪಿಸುವುದು ಸರಿಯಲ್ಲ. ದೇವಾಲಯದ ಹೊಸ್ತಿಲು, ಕಟ್ಟಿಗೆಗಳಲ್ಲಿ ಕರ್ಪೂರ ಹಚ್ಚುವುದು ಸರಿಯಲ್ಲ. ದೇವಾಲಯಕ್ಕೆ ಅರ್ಪಿಸಿದ ಸಾಮಗ್ರಿಗಳನ್ನು ಅಂಗಡಿಗಳಿಗೆ ಮಾರಿ ಮತ್ತೆ ಅದೇ ಸಾಮಗ್ರಿಗಳನ್ನು ಬೇರೆ ಭಕ್ತರ ಮೂಲಕ ದೇವರಿಗೆ ಅರ್ಪಿಸುವುದು ತಪ್ಪು. ದೇವಾಲಯದ ಆಸ್ತಿಗಳನ್ನು ಪರರಿಗೆ ಮಾರುವುದು, ದೇವರ ಹುಂಡಿ, ಕಾಣಿಕೆ ಹಣ ದುರುಪಯೋಗ ಮಾಡುವುದು, ದೇವರಿಗೆ ಸಂಬಂಧಿಸಿದ ಉತ್ಸವ, ರಥಯಾತ್ರೆಗಳಲ್ಲಿ ಭಾಗವಹಿಸದಿರುವುದು ಮತ್ತು ಅವುಗಳ ದರ್ಶನ ಪಡೆಯದಿರುವುದು ಇದು ತಪ್ಪು. ಭಗವಂತನ ಸಮ್ಮುಖ ಹೋಗಿ ದೇವರ ದರ್ಶನ ಪಡೆಯದಿರುವುದು ಇದು ಸರಿಯಲ್ಲ. ಒಂದೇ ಹಸ್ತದಿಂದ ನಮಸ್ಕರಿಸುವುದು ಸರಿಯಲ್ಲ. ಭಗವಂತನ ಸಮ್ಮುಖದಲ್ಲಿ ನಿಂತಂತೆಯೇ ಪ್ರದಕ್ಷಿಣೆ ಮಾಡುವುದು, ನೆಲಕ್ಕೆ ಬಾಗಿ ನಮಸ್ಕಾರ ಮಾಡದೇ ಇರುವುದು ಸರಿಯಲ್ಲ. ದೇವಾಲಯಕ್ಕೆ ಹೋಗಿ ಪ್ರದಕ್ಷಿಣೆ ಹಾಕದೆ ಬರುವುದು ಸರಿಯಲ್ಲ. ದೇವರ ಎದುರು ಕಾಲು ಚಾಚಿ ಕುಳಿತುಕೊಳ್ಳುವುದು ಮತ್ತು ಕುರ್ಚಿ, ಆಸನಗಳ ಮೇಲೆ ಕುಳಿತುಕೊಳ್ಳುವುದು ಇದು ತಪ್ಪು. ಭಗವಂತನ ಸಮ್ಮುಖ ಭೋಜನ ಮಾಡುವುದು ಇದು ತಪ್ಪು. ದೇವಾಲಯದಲ್ಲಿ ಅಸತ್ಯ ನುಡಿಯುವುದು ಮತ್ತು ಅನಗತ್ಯ ವಿಚಾರ ಮಾತಾಡುವುದು ಅಥವಾ ಸುಳ್ಳು ಹೇಳುವುದು ಸರಿಯಲ್ಲ. ದೇವಾಲಯಗಳಲ್ಲಿ ಜೋರಾಗಿ ಮಾತಾಡುವುದು, ದೇಗುಲದ ಶಾಂತಿ ಕದಡುವುದು ಇದು ಅಸಭ್ಯವಾಗಿದೆ. ದೇವಾಲಯಗಳಲ್ಲಿ ಬೇರೆಯವರಿಗೆ ಕೆಡುಕನ್ನು ಬಯಸುವುದು ಇದು ತುಂಬ ತಪ್ಪು. ದೇವಾಲಯದಲ್ಲಿ ವಸ್ತುಗಳನ್ನು ಯಾವುದೇ ದೇವಾಲಯಕ್ಕೆ ಕೊಟ್ಟು ದಾನಿಗಳು ಅಂತ ತಮ್ಮ ಹೆಸರು ಹಾಕಿಸಿಕೊಳ್ಳುವುದು ಇದು ತಪ್ಪಾಗಿದೆ. ದೇಗುಲದಲ್ಲಿ ಭಗವಂತನ ಸಮ್ಮುಖ ಆಕಳಿಸುವುದು ಹಾಗೂ ಆಲಸ್ಯತನದಿಂದ ದೇವರನ್ನು ನೋಡುವುದು ಇದು ಅಸಭ್ಯವಾಗಿದೆ. ನಿಮಗೆ ತುಂಬ ಸಾಮರ್ಥ್ಯವಿದ್ದರೂ ಯಾವುದೇ ಸೇವೆ ಮಾಡದೇ ಇರುವುದು, ಯಾವ ಋತುವಿನ ಫಲವೇ ಆಗಲಿ ದೇವರಿಗೆ ಅರ್ಪಿಸದೆ ಸೇವಿಸುವುದು, ಭಗವಂತನ ಸಮ್ಮುಖ ದೇವರಿಗೆ ನಮಸ್ಕರಿಸದೆ ಅನ್ಯರಿಗೆ ನಮಸ್ಕರಿಸುವುದು ಇದು ಅಸಭ್ಯತನವಾಗಿದೆ. ನಿಮ್ಮನ್ನು ನೀವೇ ಪ್ರಶಂಸೆ ಮಾಡಿಕೊಳ್ಳುವುದು ಇದು ತಪ್ಪಾಗಿದೆ. ದೇವರ ಪ್ರಸಾದ ದೇವಾಲಯದ ದರ್ಶನದ ಅವಧಿ ಮುಗಿದಿದ್ದರೂ ಬಾಗಿಲು ತೆರೆಸಿ ದರ್ಶನ ಪಡೆಯುವುದು ಇದು ಸರಿಯಲ್ಲ. ದೇವಾಲಯದ ಧಾರ್ಮಿಕ ಸಂಸ್ಥೆಗಳ ಅಭಿವೃದ್ಧಿ ಕಾರ್ಯಗಳಿಗೆ ಅಡ್ಡಿ ಬರುವುದು ಇದು ಅಸಭ್ಯವಾಗಿದೆ. ಪೂಜೆಗಳು ನಡೆಯುವಾಗ ಮುಂದಿನ ಸ್ಥಾನಗಳನ್ನು ಆಕ್ರಮಿಸಿ ಬೇರೆ ಭಕ್ತಾದಿಗಳಿಗೆ ದರ್ಶನಕ್ಕೆ ಅಡ್ಡಿಪಡಿಸುವುದು ಅಸಭ್ಯವಾಗಿದೆ. ದೇವಾಲಯದ ಗುಡಿಗರ್ಭದಲ್ಲಿ ಗರ್ಭಗುಡಿಯ ಮೂರ್ತಿಗಳನ್ನು ಮಡಿ ಉಡದೆ ಮುಟ್ಟುವುದು, ಅದಕ್ಕೆ ಅವಕಾಶ ಮಾಡಿಕೊಡುವುದು ಇದು ಅಸಭ್ಯವಾಗಿದೆ. ದೇವಾಲಯದ ಗರ್ಭಗುಡಿ ಬಾಗಿಲು ಹಾಕುವಾಗ ನಂದಾದೀಪ ಆರಿಸಿ ಎಣ್ಣೆ ಉಳಿಸುವುದು ಇದು ತಪ್ಪಾಗಿದೆ. ದೇವರಿಗೆ ಅರ್ಪಿಸುವ ಹೂವು, ಹಣ್ಣು, ಕಾಯಿ ದೇವರಿಗೆ ಅರ್ಪಿಸುವ ಮೊದಲು ಹೂವು, ಹಣ್ಣು, ಊದುಬತ್ತಿಗಳನ್ನು ಮೂಸಿ ನೋಡುವುದು ಇದು ಅಸಭ್ಯವಾಗಿದೆ. ದೇವಾಲಯದ ಆಸ್ತಿಗಳನ್ನು ಮಾರುಕಟ್ಟೆ ಬೆಲೆಗಿಂತ ಕಡಿಮೆ ಬಾಡಿಗೆಗೆ ಪಡೆಯುವುದು, ಕೊಡುವುದು, ಕಡಿಮೆ ಬಾಡಿಗೆಗೆ ಪಡೆದು ಹೆಚ್ಚಿನ ಬಾಡಿಗೆಗೆ ಬೇರೆಯವರಿಗೆ ನೀಡುವುದು, ದೇವಾಲಯದ ಆಸ್ತಿಗಳ ಮೇಲೆ ಹಕ್ಕು ಸಾಧಿಸುವುದು. ನಾವು ಯಾವಾಗಲೂ ದೇಗುಲಕ್ಕೆ ಹೋದಾಗ ದೇವರಿಗೆ ಸರಿಯಾಗಿ ಎದುರುಗಡೆ ನಿಂತು ಕೈಮುಗಿದು ದೇವರನ್ನು ಬೇಡಿಕೊಳ್ಳುತ್ತೇವೆ. ಆದರೆ ಯಾವತ್ತೂ ಹಾಗೆ ಮಾಡಲೇಬಾರದು. ಸ್ವಲ್ಪ ಎಡ ಬಲ ಬಲ ಭಾಗದಲ್ಲಿ ನಿಂತು ದೇವರನ್ನು ಭಾಗದಲ್ಲಿ ಬೇಡಿಕೊಳ್ಳಬೇಕು. ಮಂದಿರದಲ್ಲಿ ಭಗವಂತನ ದರ್ಶನವನ್ನು ಶಾಂತ ಮನಸ್ಸಿನಿಂದ ಮಾಡಬೇಕು. ದೇಗುಲಕ್ಕೆ ಬಂದ ನಂತರ ಯಾರೊಂದಿಗೂ ಜಗಳ, ವಾದ ವಿವಾದಗಳಲ್ಲಿ ತೊಡಗಬಾರದು. ಇದರಿಂದ ನಿಮಗೆ ತೊಂದರೆ ಆಗುವುದು ಖಚಿತ. ದೇಗುಲದಲ್ಲಿ ಯಾರಾದರೂ ದೇವರಿಗೆ ಉದ್ದಾಂಡ ನಮಸ್ಕಾರ ಹಾಕುತ್ತಿದ್ದರೆ ಯಾವತ್ತೂ ಅವರ ಎದುರಿನಿಂದ ಹಾಯಬಾರದು. ಬೇಕಾದಲ್ಲಿ ಅವರ ಹಿಂದಿನಿಂದ ದಾಟಿ ತೆರಳಿ, ಆದರೆ ಮುಂದಿನಿಂದ ದಾಟಿದರೆ ಇದರಿಂದ ನಿಮಗೆ ಅಶುಭವಾಗುತ್ತದೆ. ದೇವಾಲಯದ ಮುಖ್ಯದ್ವಾರದ ಹೊಸ್ತಿಲು ಅಥವಾ ದೇವಾಲಯದ ಯಾವುದೇ ಹೊಸ್ತಿಲನ್ನು ಕಾಲಿನಲ್ಲಿ ತುಳಿಯುವುದು ಮಾಡಬಾರದು. ಯಾವಾಗಲೂ ದೇವಾಲಯಕ್ಕೆ ಹೋಗುವಾಗ ಸಾಂಪ್ರದಾಯಿಕ ವಸ್ತ್ರಗಳನ್ನೇ ಧರಿಸಿ ಹೋಗಬೇಕು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.